ನಮಸ್ಕಾರ, ಇವತ್ತಿನ ವಿಡಿಯೋದಲ್ಲಿ ನಾವು ಒಬ್ಬರಲ್ಲಿ ತುಂಬ ಆಕರ್ಷಣೆಗೆ ಒಳಗಾಗಿರ್ತೀವಿ ಅಥವಾ ತುಂಬ ಪ್ರೀತಿಸುತ್ತಾ ಇರ್ತೀವಿ. ಯಾಕೆ ಏನು ಗೊತ್ತಿಲ್ಲ, ಅವರೆಂದರೆ ನಮಗೆ ತುಂಬ ಇಷ್ಟ, ಅವರು ನನ್ನ ಜೀವನದಲ್ಲಿ ಇದ್ದರೆ ನಾನು ಸಂತೋಷದಲ್ಲಿ ಇರಬಲ್ಲೆ ಅನ್ನೋ ಥಾಟ್ ಬರ್ತಾ ಇರುತ್ತದೆ. ಹೋದಲ್ಲಿ ಬಂದಲ್ಲಿ ಅವರದ್ದೇ ನೆನಪು, ಅವರ ಫೋನ್ ಕಾಲ್ಗಾಗಿ ಮೆಸೇಜ್ಗಾಗಿ ಕಾಯ್ತಾ ಇರ್ತೀವಿ. ಆದರೆ ಆ ಪರ್ಸನ್ ಮಾತ್ರ ನಮ್ಮ ಹತ್ರ ಗಮನ ಕೂಡ ಕೊಡುವುದಿಲ್ಲ. ನಾವು ಎಷ್ಟೋ ಹತ್ತಿರವಾಗಲು ಟ್ರೈ ಮಾಡಿದಾಗಲೆಲ್ಲ ಅವರು ಮಾತ್ರ ನಮ್ಮಿಂದ ದೂರ ಹೋಗ್ತಾನೇ ಇರ್ತಾರೆ. ಸೊ ಇವತ್ತು ಅಂಥವರನ್ನು ಹೇಗೆ ಆಕರ್ಷಿಸುವುದು ಅಂತ ನೋಡೋಣ. ಮೊದಲನೆಯದಾಗಿ, ಪ್ರತಿಯೊಬ್ಬರಿಗೂ ಬಾಲ ಸಂಗಾತಿ ಅಂತ ಇದ್ದೇ ಇರ್ತಾರೆ. ಆದರೆ ಅವರು ರೈಟ್ ಪರ್ಸನ್ ಆಗಿದ್ದರೆ ನಮ್ಮ ಜೀವನ ಸ್ವರ್ಗ. ಆದರೆ ಅವರು ನಮ್ಮನ್ನು ಟೈಮ್ ಪಾಸ್ಗೋಸ್ಕರ ಯೂಸ್ ಮಾಡ್ತಾ ಇದ್ದರೆ ನಮ್ಮ ಜೀವನವೇ ನರಕ ಅಲ್ವಾ? ಪ್ರೀತಿಯಲ್ಲಿ ನಾವು ಮಾಡುವ ಮೊದಲ ತಪ್ಪೇನೆಂದರೆ ಅವರಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಟುಕೊಳ್ಳುವುದು. ಇವರು ನನ್ನ ಜೀವನವನ್ನು ಕಂಪ್ಲೀಟ್ ಮಾಡ್ತಾರೆ ಅಥವಾ ಇವರಿಂದ ನನ್ನ ಜೀವನ ಸುಂದರವಾಗಬಹುದು ಅಂತ ನಮ್ಮ ಸಮಯವನ್ನೆಲ್ಲ ಅವರಿಗೆ ಕೊಡ್ತಾ ಹೋಗ್ತೇವೆ. ನಾವು ಒಂದು ಸಂಬಂಧ ಕೇಳಿದಾಗ ಆ ಮನುಷ್ಯ ನನ್ನನ್ನು ಕಂಪ್ಲೀಟ್ ಮಾಡ್ತಾರೆ ಅನ್ನೋ ಇಲ್ಯೂಷನಲ್ಲಿ ಬರ್ತೀವಲ್ಲ, ಆದರೆ ಇದು ಶುದ್ಧ ಸುಳ್ಳು. ಯಾಕೆಂದರೆ ನಮಗೆ ನಾವೇ ಕಂಪ್ಲೀಟ್ ಹ್ಯೂಮನ್ ಬೀಯಿಂಗ್. ಸೊ ಎಲ್ಲರಿಗೂ ಬಾಲ ಸಂಗಾತಿ ಬೇಕು, ಆದರೆ ರೈಟ್ ಪರ್ಸನ್ ಸಿಕ್ಕರೆ ಮಾತ್ರ ಸ್ವರ್ಗ. ಆದರೆ ಕೆಲವರು ನಮ್ಮನ್ನು ತುಂಬ ಅಲೆಯುತ್ತಾ ಇರ್ತಾರೆ. ಹಾಗೆ ಮಾಡ್ತಾ ಇದ್ದರೆ ನಮ್ಮ ಜೀವನದ 70% ಪ್ರಾಬ್ಲಮ್ ಅಲ್ಲಿಂದಲೇ ಶುರುವಾಗುತ್ತೆ. ಅವರು ನನಗೆ ವ್ಯಾಲ್ಯೂ ಕೊಡಬೇಕು, ಅವರು ನನ್ನನ್ನು ಕಾಳಜಿಯಿಂದ ನೋಡಬೇಕು, ನನ್ನ ಭಾವನೆಗೆ ಅವರು ಸ್ಪಂದಿಸಬೇಕು ಅಂತ ನೀವು ಎಕ್ಸ್ಪೆಕ್ಟೇಷನ್ ಕೊಟ್ಟಾಗಲೆಲ್ಲ ಅವರು ನಿಮ್ಮಿಂದ ದೂರನೇ ಹೋಗ್ತಾರೆ. ಆದರೆ ನಿಜವೇನೆಂದರೆ ಈ ಎಲ್ಲ ವ್ಯಾಲ್ಯೂವನ್ನು, ಕಾಳಜಿಯನ್ನು, ಪ್ರೀತಿಯನ್ನು ನಿಮಗೆ ನೀವು ಕೊಟ್ಕೊಳ್ಳಿ. ನಿಮಗೆ ನೀವೇ ವ್ಯಾಲ್ಯೂ ಕೊಡದಿದ್ದರೆ ಅಥವಾ ನಿಮ್ಮನ್ನು ನೀವೇ ಪ್ರೀತಿಸದಿದ್ದರೆ ಬೇರೆಯವರು ಹೇಗೆ ನಿಮಗೆ ವ್ಯಾಲ್ಯೂ ಕೊಡಲು ಸಾಧ್ಯ ಅಥವಾ ಪ್ರೀತಿಸಲು ಸಾಧ್ಯ? ಸ್ವಲ್ಪ ಯೋಚಿಸಿ. ಪ್ರತಿಯೊಬ್ಬರು ತನ್ನ ಸಂಗಾತಿಗೆ ಏನು ಖುಷಿ ಕೊಡುತ್ತೋ ಅದನ್ನೇ ಮಾಡುತ್ತಾರೆ. ನೀವು ಗಮನಿಸಿರಬಹುದು. ನಿಮಗೆ ಒಂದು ವೇಳೆ ನಿಮಗೆ ಈ ಅನುಭವ ಇಲ್ಲದಿದ್ದರೆ ನಿಮ್ಮ ಫ್ರೆಂಡ್ ಸರ್ಕಲನ್ನು ಒಮ್ಮೆ ಗಮನಿಸಿ. ಅವರು ಏನು ಹೇಳ್ತಾರೆ ಅಂದರೆ, ನಾನು ಅವಳಿಗೋಸ್ಕರ ಅಥವಾ ಅವನಿಗೋಸ್ಕರ ಏನೆಲ್ಲ ಮಾಡಿದೆ ಗೊತ್ತಾ, ನನ್ನ ಜೀವವನ್ನು ಕೂಡ ಕೊಡಲಿಕ್ಕೆ ತಯಾರಿದ್ದೆ, ಆದರೆ ಅವಳು ಅಥವಾ ಅವನು ನನ್ನನ್ನು ತಿರುಗಿ ಕೂಡ ನೋಡದೆ ಹೋದಳು ಅಥವಾ ಹೋದ ಅಂತ ಹೇಳುವುದುಂಟು. ಇದಕ್ಕೆ ಕಾರಣ ಯಾರು? ನಾವೇ ಅಲ್ವಾ? ಅವರಿಗೆ ಮೊದಲು ಪ್ರಯಾರಿಟಿ ಕೊಡುವ ಬದಲು ನಮಗೆ ಪ್ರಯಾರಿಟಿ ಕೊಡ್ತಾ ಇದ್ದರೆ ಹೀಗೆ ಆಗುತ್ತಿತ್ತಾ? ತನ್ನ ದಿನದ 12 ಗಂಟೆಯಲ್ಲಿ ಮುಕ್ಕಾಲು ಸಮಯ ಅವರ ಖುಷಿಗೋಸ್ಕರವೇ, ಅವರ ನೀಡ್ಸ್ ಫುಲ್ಫಿಲ್ ಮಾಡುವುದರಲ್ಲೇ ನಮ್ಮ ಜೀವನ ಕಳೆದು ಹೋಯಿತು ಅಲ್ವಾ? ಆದರೆ ಅವರು ನಮ್ಮನ್ನು ಬಿಟ್ಟ ತಕ್ಷಣ ಅವರು ಎಷ್ಟೋ ನಮಗೆ ಒಳ್ಳೆಯ ಮೆಮೊರಿಯನ್ನು ಕೊಟ್ಟಿರ್ಬೋದು, ಆದರೆ ಅವರು ನಮ್ಮಿಂದ ದೂರವಾದಾಗ ಅವರ ಬಗ್ಗೆಯೇ ಕೆಟ್ಟದಾಗಿ ಮಾತನಾಡುತ್ತಾ ಹೋಗುವವರಿದ್ದಾರೆ ಕೆಲವರು.
ಆದರೆ ಇದರಿಂದ ಒಂದು ಒಳ್ಳೆಯ ಪಾಠ ಕಲಿತು ತನ್ನ ಜೀವನದ ಕಡೆ ಫೋಕಸ್ ಮಾಡದೆ ಅವರಿಗೆ ಸೇಡು ತೀರಿಸುವುದರಲ್ಲೇ ನಮ್ಮ ಜೀವನ ಕಳೆದು ಹೋಗುತ್ತದೆ. ನಮ್ಮನ್ನು ಬಿಟ್ಟು ಹೋದಾಗ ಅವರು ನಮ್ಮ ಜೀವನದಲ್ಲಿ ಪುನಃ ಬರುತ್ತಾರೆ, ನನ್ನ ಜೀವನವನ್ನು ಸುಂದರ ಮಾಡುತ್ತಾರೆ ಅನ್ನುವ ಭ್ರಮೆ ಇದೆಯಲ್ಲ, ಅದು ಸುಳ್ಳು. ಮೊದಲ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ಪ್ರೀತಿ ಅನ್ನೋದು ಒಂದು ಗಾಜಿನ ಗ್ಲಾಸ್ ಇದ್ದ ಹಾಗೆ, ಒಮ್ಮೆ ಒಡೆದರೆ ಜೋಡಿಸಲು ತುಂಬ ಕಷ್ಟ. ಸೊ ನೀವೇನು ಮಾಡಬೇಕೆಂದರೆ ಅವರಿಗೋಸ್ಕರ ಕಾಯದೆ, ಅವರನ್ನು ಹೇಗೆ ಆಕರ್ಷಿಸುವುದು ಎಂದು ಯೋಚಿಸದೆ, ಅವರು ಬರುವರು ಎನ್ನುವ ಭ್ರಮೆಯಿಂದ ಹೊರಬಂದು ಅವರ ಬಗ್ಗೆ ಕನಸು ಕಾಣುವ ಬದಲು ನಿಮ್ಮ ಜೀವನದ ಬಗ್ಗೆ ಕನಸು ಕಾಣಿ. ನಿಮ್ಮ ಜೀವನವನ್ನು ನಿಮಗೆ ಮಾತ್ರ ಕಂಪ್ಲೀಟ್ ಮಾಡಲು ಸಾಧ್ಯ. ಈಗ ನೀವು ಏನು ಮಾಡಬೇಕೆಂದರೆ ನಿಮ್ಮ ಸಂಗಾತಿಯನ್ನು ಒಂದು ಪಾರ್ಟ್ ಆಫ್ ಲೈಫ್ ಥರ ಟ್ರೀಟ್ ಮಾಡಿ. ಅಂದರೆ ನಿಮ್ಮ ಜೀವನದಲ್ಲಿ ನಿಮಗೆ ಸಂಗಾತಿ ಹೇಗೆ ಮುಖ್ಯವೋ ಹಾಗೆ ನಿಮಗೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಜಾಬ್, ನಿಮ್ಮ ಬಿಸ್ನೆಸ್ ಹೀಗೆ ಈಕ್ವಲ್ ಆಗಿ ಎಲ್ಲರಿಗೂ ಟೈಮ್ ಕೊಡಿ. ನಿಮ್ಮ ಜೀವನವನ್ನು ಬ್ಯುಸಿಯಾಗಿ ಇಟ್ಕೊಳ್ಳಿ. ಫ್ಯಾಮಿಲಿಗೆ ಸಮಯ ಕೊಡುವ ಸಂದರ್ಭದಲ್ಲಿ ಫ್ಯಾಮಿಲಿಗೆ ಟೈಮ್ ಕೊಡಿ. ನಿಮ್ಮ ಜೀವನಕ್ಕೆ ಅಂದರೆ ನಿಮ್ಮ ಬಿಸ್ನೆಸ್, ನಿಮ್ಮ ಜಾಬ್ ಟೈಮಲ್ಲಿ ನಿಮ್ಮ ಜಾಬ್ ಹಾಗೆ ನಿಮ್ಮ ಪಾರ್ಟ್ನರ್ಗೆ ಕೂಡ ಟೈಮ್ ಕೊಡುವುದನ್ನು ಮರೆಯದಿರಿ. ಎಲ್ಲರನ್ನು ಈಕ್ವಲ್ ಆಗಿ ಮೇಂಟೈನ್ ಮಾಡುವ ಸ್ಕಿಲ್ಲನ್ನು ಮೊದಲು ಕಲಿಯಿರಿ. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದ ಉದ್ದೇಶ ಕೂಡ ಫುಲ್ಫಿಲ್ ಆಗುತ್ತೆ. ನಿಮ್ಮ ಫ್ಯಾಮಿಲಿ ಕೂಡ ನಿಮ್ಮ ಜೊತೆಯೇ ಇರ್ತಾರೆ. ಆದರೆ ಕೆಲವರು ಹಾಗಲ್ಲ, ತನ್ನ ಜೀವನದ ಎಲ್ಲ ಟೈಮನ್ನು ತನ್ನ ಸಂಗಾತಿಗೋಸ್ಕರ ಮೀಸಲಿಡುತ್ತಾರೆ. ಅವರಿಗೋಸ್ಕರ ತನ್ನ ಫ್ಯಾಮಿಲಿ, ಫ್ರೆಂಡ್ಸ್ ಸರ್ಕಲನ್ನು ಬಿಟ್ಟು ಬಿಡುತ್ತಾರೆ. ಆದರೆ ಹೀಗೆ ಮಾಡಲು ಹೋಗಬೇಡಿ. ಹೀಗೆ ಮಾಡುವುದರಿಂದ ನಿಮಗೆ ನಿಮ್ಮ ಪಾರ್ಟ್ನರ್ ಬಳಿ ಎಕ್ಸ್ಪೆಕ್ಟೇಷನ್ ಬಿಲ್ಡ್ ಆಗಿ ಅವರ ಸ್ವಲ್ಪ ಬದಲಾವಣೆ ಕೂಡ ನಿಮ್ಮಿಂದ ಸಹಿಸಲಾಗುವುದಿಲ್ಲ. ಅದಲ್ಲದೆ ಅವರು ನಿಮ್ಮಿಂದ ದೂರವಾದಾಗ ಪ್ರೀತಿಗೆ ಭಿಕ್ಷೆ ಬೇಡಲು ಕೂಡ ನೀವು ಮುಂದಿರುತ್ತೀರಿ ಅಲ್ವಾ? ಯಾಕೆಂದರೆ ದೇಹಕ್ಕೆ ಆದ ಗಾಯ ಮಾಸಬಹುದು, ಆದರೆ ಮನಸ್ಸಿಗೆ ಆದ ಗಾಯ ಮಾಸಲು ತುಂಬ ಕಷ್ಟ. ಇಂತಹದಕ್ಕೆಲ್ಲ ನಾವು ಅವಕಾಶ ಕೊಡದೆ ನಮ್ಮನ್ನು, ನಮ್ಮ ಫ್ಯಾಮಿಲಿಯನ್ನು, ಸಂಗಾತಿಯನ್ನು ಪಾರ್ಟ್ ಆಫ್ ಲೈಫ್ ಥರ ಇಟ್ಟು ಹೆಚ್ಚಿನ ಸಮಯವನ್ನು ನಿಮಗೋಸ್ಕರ ಕೊಟ್ಟು ಯಾವಾಗಲೂ ಹ್ಯಾಪಿಯಾಗಿ ನಮ್ಮ ಸುತ್ತಮುತ್ತಲಿರುವವರನ್ನೆಲ್ಲ ಖುಷಿಯಾಗಿಡುತ್ತಾ ನಾಲ್ಕು ಜನರಿಗೆ ಸಹಾಯ ಮಾಡಿ. ನಿಮ್ಮ ಪಾರ್ಟ್ನರಿಗೂ ನೀವು ಸಮಯ ನೀಡುತ್ತಾ ಇರುವ ಒಂದು ಲೈಫನ್ನು ಎಂಜಾಯ್ ಮಾಡಿ ಕಳೆದಾಗ ಎಲ್ಲರೂ ನಿಮ್ಮ ಜೊತೆಯಲ್ಲೇ ಇರುತ್ತಾರೆ. ನೀವು ಸದಾ ಹ್ಯಾಪಿಯಲ್ಲಿದ್ದಾಗ ನೀವೊಂದು ಮ್ಯಾಗ್ನೆಟ್ ಥರ ಆಗ್ತೀರಾ. ನೀವು ಬೇಡ ಅಂತ ಯಾರನ್ನಾದರೂ ದೂರ ತಳ್ಳಿದರೂ ಅವರು ಮಾತ್ರ ನಿಮ್ಮ ಬಳಿ ಸದಾ ಇರಲು ಬಯಸುತ್ತಾರೆ. ನೀವು ಬೇಕಾದರೆ ಗಮನಿಸಿ, ಈಗ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇಂಥವರು ಒಬ್ಬರಿದ್ದೇ ಇರುತ್ತಾರೆ, ಯಾವಾಗಲೂ ಸಂತೋಷದಿಂದ ಒಬ್ಬರು ನಗಿಸುತ್ತಾ ಇರುವವರು. ಆದರೆ ಅವರು ಒಂದು ದಿನ ಬರಲಿಲ್ಲವಾದರೆ ಆ ದಿನವೂ ಬೋರ್ ಬೋರಾಗಿ ಬಿಡುತ್ತೆ ಅಲ್ವಾ? ಹಾಗೆಯೇ ನಮ್ಮ ಜೀವನದಲ್ಲೂ ಕೂಡ ಮೊದಲು ಪ್ರಯಾರಿಟಿ ಲಿಸ್ಟಲ್ಲಿ ಯಾರನ್ನೋ ಇಡುವ ಬದಲು ನಿಮ್ಮನ್ನು ನೀವು ಇಡಿ. ಲೈಫನ್ನು ಆದಷ್ಟು ಬ್ಯುಸಿಯಾಗಿಟ್ಕೊಳ್ಳಿ, ಇರುವ ಒಂದು ಲೈಫನ್ನು ಎಂಜಾಯ್ ಮಾಡಿ.
ಕೊನೆಯದಾಗಿ, ಅನ್ಯ ವ್ಯಕ್ತಿಗಳನ್ನು ಮೆಚ್ಚಿಸಲು ಯತ್ನಿಸುವುದನ್ನು ನಿಲ್ಲಿಸಿ. ನಿಮ್ಮನ್ನೇ ನೀವು ಮೆಚ್ಚಿಸಿಕೊಳ್ಳಿ. ನಿಮ್ಮ ಸಾಧ್ಯತೆಗಳವರೆಗೂ ಚಾಚಿಕೊಳ್ಳಿ. ನಿಮ್ಮನ್ನೇ ನೀವು ಪರೀಕ್ಷಿಸಿಕೊಳ್ಳಿ. ನಿಮ್ಮ ಅತಿ ಉತ್ತಮ ಅವತರಣಿಕೆ ನೀವಾಗಿರಿ ಅಂತ ಹೇಳುತ್ತಾ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇದೇ ತರಹದ ವಿಡಿಯೋಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತವಾಗಿ ಮರೆಯಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.